ಬಿಗಿನರ್ಸು ಹೂ ಕಟ್ಟೋದೇ ತುಂಬಾ ಕಷ್ಟ ಅಂತ ಅಂದ್ಕೊಳ್ತಾ ಇದ್ದೀರಾ? ಇನ್ನು ಮುಂದೆ ಆ ಯೋಚನೆಯನ್ನು ಬಿಟ್ಬಿಡಿ. ನಿಮಗಾಗಿ ನಾನು ತುಂಬ ಈಸಿಯಾಗಿರುವಂತಹ ಒಂದು ಒಳ್ಳೆ ಟಿಪ್ಪನ್ನು ತಂದಿದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಹೋಗೋಣ. ಸೂಜಿಗೆ ನಮಗೆ ದಾರ ಹಾಕೋಕೆ ಕಷ್ಟ, ನಮಗೆ ಕಣ್ಣು ಕಾಣಲ್ಲ, ಮಂಜಾಗುತ್ತೆ, ಸೂಜಿ ದಾರ ಹೇಗಪ್ಪ ಪೋಣಿಸೋದು ಅಂತ ಹೇಳ್ತಾ ಇದ್ದರೆ, ನೀವು ಮನೆಯಲ್ಲಿ ಹಲ್ಲುಜ್ಜುವಂತಹ ಬ್ರಷ್, ಟೂತ್ ಬ್ರಷ್ ಯಾವುದಾದ್ರೂ ಒಂದು ಬ್ರಷ್ ತಗೊಳ್ಳಿ. ಅದ್ರ ಮೇಲೆ ನೀವು ಪೋಣಿಸ್ಬೇಕಾಗಿರುವಂತಹ ದಾರವನ್ನು ಅದ್ರ ಮೇಲೆ ಹಾಕಿ ಒಂದು ಸೂಜಿಯಿಂದ ನೀವು ಗಟ್ಟಿಯಾಗಿ ಪ್ರೆಸ್ ಮಾಡಿದರೆ ಒಳಗಡೆ ಬಂದುಬಿಡುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಸೂಜಿಯಿಂದ ಆ ದಾರವನ್ನು ಹೊರಗೆ ಎಳ್ಕೊಳ್ಬಹುದು. ನೀವೇ ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಈಸಿಯಾಗಿ ನಾವು ಸೂಜಿಗೆ ದಾರವನ್ನು ಪೋಣಿಸ್ಕೊಳ್ಬೋದು ಅಂತ ಹೇಳಿ. ಮನೆಯಲ್ಲಿ ಒಂದಕ್ಕೊಂದು ಗ್ಲಾಸ್ಗಳು ಒಳಗಡೆ ಸೇರಿಕೊಂಡು ತುಂಬ ಗಟ್ಟಿಯಾಗಿರುತ್ತೆ, ಅದನ್ನು ನಮಗೆ ರಿಮೂವ್ ಮಾಡೋಕ್ಕೆ ಆಗ್ತಾ ಇರಲ್ಲ. ಪಾತ್ರೆಯನ್ನು ಜೋಡಿಸುವಾಗ ಅಥವಾ ತೊಳೆಯುವಂತಹ ಸಂದರ್ಭದಲ್ಲಿ ಅರ್ಜೆಂಟಿಗೆ ನಾವು ಅದು ಹಾಕಿದಾಗ ಟೈಟಾಗಿ ಲಾಕ್ ಆಗಿರುತ್ತಲ್ವ, ಈ ಲಾಕ್ ಆಗಿರುವಂತಹ ಗ್ಲಾಸ್ಗಳನ್ನು ನಾವು ಈಸಿಯಾಗಿ ತೆಗಿಬೋದು. ಹೇಗಪ್ಪ ಅಂತ ಹೇಳಿದರೆ, ಮತ್ತೆ ಇನ್ನೂ ಎರಡು ಇದೇ ರೀತಿ ಗ್ಲಾಸ್ಗಳನ್ನು ತೆಗೆದುಕೊಳ್ಳಿ. ಎರಡು ಗ್ಲಾಸ್ ಆದರೂ ಆಗಿರಬಹುದು ಅಥವಾ ಸ್ಪೂನ್ ಆದರೂ ಆಗಿರಬಹುದು. ಆ ಗ್ಲಾಸ್ ಅಥವಾ ಸ್ಪೂನನ್ನು ನೀವು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿ ಹಾಕಿ ಒಳಗಡೆಗೆ ನೀವು ಗಟ್ಟಿ ಪ್ರೆಸ್ ಮಾಡಿ ಅಮ್ಕೋ ರೀತಿ ಮಾಡಬೇಕು ನೋಡಿ. ಆ ರೀತಿ ಮಾಡುವಾಗ ಈಸಿಯಾಗಿ ಗ್ಲಾಸು ಹೊರಗೆ ಬಂದುಬಿಡುತ್ತೆ. ಸೊ ನೋಡಿ, ಇನ್ನೊಂದು ಸಲ ನಾನು ಸುಮ್ಮನೆ ಹಾಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ನೀವು ಒಂದು ಸಲ ಟೈಟ್ ಆಗಿದ್ದಾಗ ನೀವು ಅದನ್ನು ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ನೋಡಿ. ಒಂದು ಸಲ ಆ ರೀತಿ ಇಟ್ಟು ಒಳಗಡೆಗೆ ಪ್ರೆಸ್ ಮಾಡೋ ಥರ ಮಾಡಿದರೆ ಈಸಿಯಾಗಿ ಆ ಗ್ಲಾಸು ರಿಮೂವ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ರಿಸಲ್ಟು ಪಕ್ಕ ಸಿಗುತ್ತೆ. ನಾನಿಲ್ಲಿ ವೇಸ್ಟ್ ಆಗಿರುವಂತಹ ಒಂದು ಟ್ಯಾಬ್ಲೆಟ್ ಕವರನ್ನು ತೆಗೆದುಕೊಂಡಿದ್ದೀನಿ. ಇನ್ಮೇಲೆ ಈ ಟ್ಯಾಬ್ಲೆಟ್ ಕವರ್ಗಳನ್ನು ನೀವು ಬಿಸಾಕೋಕೆ ಹೋಗ್ಬೇಡಿ, ಯಾಕೆಂತೇಳಿ ಇದರಿಂದನೂ ಕೂಡ ನಮಗೆ ತುಂಬಾ ಯೂಸ್ಫುಲ್ ಇದೆ. ನಾನು ಕಟ್ ಮಾಡಿ ಈ ರೀತಿ ತೆಗೆದುಕೊಂಡ್ಮೇಲೆ ಒಂದು ಮಸಿಗೆಡ್ಡೆಯನ್ನು ತೆಗೆದುಕೊಂಡು ಅದರ ಚಿಕ್ಕದಾಗಿ ಪೀಸಸ್ಗಳನ್ನ ಮಾಡಿಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ, ಮನೆಯಲ್ಲಿ ಮಕ್ಕಳು ಏನಾದರೂ ಕ್ರಾಫ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಆ ಕ್ರಾಫ್ಟ್ ಮಾಡೋಕ್ಕೆ ನೀವು ಈ ಒಂದು ಟ್ಯಾಬ್ಲೆಟ್ ಕವರು ಮತ್ತು ಮಸಿಗೆಡ್ಡೆ ಎರಡದು ಒಂದು ರೀತಿ ಕಣ್ಣು ರೀತಿಯಾಗಿ ನಾವು ಮಾಡ್ಕೊಳ್ಬಹುದು. ಆ ಟ್ಯಾಬ್ಲೆಟ್ ಕವರ್ ಒಳಗೆ ನೀವು ಈ ಮಸಿಗೆಡ್ಡೆಯನ್ನು ಹಾಕಿ ಕೆಳಗಡೆ ಏನಿರುತ್ತೆ ಆ ಸಿಪ್ಪೆಯಿಂದ ನೀವು ಗಮ್ಮನ್ನು ಹಾಕಿ ಕ್ಲೋಸ್ ಮಾಡಿಕೊಂಡ್ರೆ ಇದು ನಿಮಗೆ ಒಂದು ಗೂಗಲ್ I ಥರ ಕಾಣಿಸುತ್ತೆ. ಮಕ್ಕಳು ಏನಾದ್ರು ಕ್ರಾಫ್ಟ್ ಮಾಡುವಾಗ ಅಥವಾ ಗೊಂಬೆ ಚಿತ್ರ ಏನಾದ್ರು ಬಿಡಿಸಿದ್ರೆ ಸೊ ಇದನ್ನು ನೀವು ಅದರಲ್ಲಿ ಅಂಟಿಸಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನೀವು ಮಕ್ಕಳ ಕೈಯಿಂದಲೇ ಮಾಡಿಸಿ, ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ನಾನಿಲ್ಲಿ ಒಂದು ಹೆಸರುಕಾಳು ಕವರಿಗೆ ಬಾಟಲ್ದು ಮುಂದೆ ಏನಿರುತ್ತೆ ಅದನ್ನು ಕಟ್ ಮಾಡಿಕೊಂಡು ನಾನು ಕವರೊಳಗೆ ಹಾಕ್ಕೊಂಡು ಕವರ್ ಓಪನ್ ಮಾಡಿದ ಹಾಗೆ ಮಾಡಿ ಕ್ಯಾಪನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಸೇಮ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿಯಾಗಿ. ಯಾಕೆ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದರೆ, ಕವರಲ್ಲಿ ನಾವು ಕಾಳುಗಳನ್ನು ಇಟ್ಕೊಂಡಾಗ ನಮ್ಗೆ ನೆಕ್ಸ್ಟ್ ಅದು ಬೇಕು ಅಂತ ಹೇಳಿ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ಎಲ್ಲವೂ ಹೊರಗಡೆ ಒಂದೇ ಸಲ ಚೆಲ್ಲಿ ಹಾಳಾಗ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅಂತ ಹೇಳಿದರೆ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ನೀವು ಅದನ್ನು ಒಂದು ಬೌಲ್ಗಿರ್ಬೋದು ಅಥವಾ ಪಾತ್ರೆಗಿರ್ಬೋದು, ನೀವೇನು ಅಡುಗೆ ಮಾಡೋಕ್ಕೆ ಬಳಸ್ಕೊಳ್ತೀರಾ ಆವಾಗ ನೀವು ಇದನ್ನು ಈಸಿಯಾಗಿ ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು. ಸೊ ಒಂದು ಕಾಳು ಕೂಡ ಹೊರಗಡೆ ಚೆಲ್ಲಲ್ಲ. ಟಿಪ್ ಹೇಗನ್ನಿಸ್ತು, ಇಷ್ಟ ಆಯಿತಾ?
ಹಲ್ಲನ್ನು ಬಿಳುಪಾಗಿಸ್ಕೊಳ್ಳೋಕೆ ಎಲ್ಲ ರೀತಿಯ ಟೂತ್ಪೇಸ್ಟನ್ನು ಟ್ರೈ ಮಾಡಿದ್ದಾಗಿದೆ, ಆದ್ರೂ ಹಲ್ಲು ಬಿಳುಪಾಗ್ತಾ ಇಲ್ಲ ಅಂಥೇಳಿ ಯೋಚನೆ ಮಾಡ್ತಾ ಇದ್ದರೆ ಇನ್ನು ಮುಂದೆ ಆ ಒಂದು ಯೋಚನೆಯನ್ನು ಬಿಟ್ಟು ಈ ಒಂದು ವಸ್ತುವಿನಿಂದ ನಿಮ್ಮ ಹಲ್ಲನ್ನು ಉಜ್ಜಿ ನೋಡಿ, ನಿಮಗೇನೆ ಇದರ ರಿಸಲ್ಟ್ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಯಾವುದು ಈ ವಸ್ತು ಅಂತ ಹೇಳಿದರೆ ಇದು ಒಂದು ಮಸಿ. ಸೊ ಈ ಮಸಿಯಿಂದ ನಾವು ಹಲ್ಲನ್ನು ಉಜ್ಜೋದ್ರಿಂದ ಹಲ್ಲು ತುಂಬಾ ಬಿಳುಪಾಗುತ್ತೆ. ನಾವು ಇದನ್ನು ಮನೆಯಲ್ಲಿ ಕುಟ್ಟಿ ಪುಡಿ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸಿ ಇಟ್ಕೊಂಡಿದ್ವಿ. ಬೇಕಿದ್ರೆ ನೀವು ಇದಕ್ಕೊಂದು 2 ಡ್ರಾಪು ನೀವು ನಿಂಬೆಹಣ್ಣಿನ ರಸವನ್ನು ಸೇರಿಸಿ ನೀವು ಹಲ್ಲು ಉಜ್ಜೋದ್ರಿಂದ ಹಲ್ಲು ತುಂಬಾ ಬಿಳುಪಾಗುತ್ತೆ. ಇದು ನಾವು ಮನೆಯಲ್ಲಿ ಯಾಕೆ ಅಂತೇಳಿ ಈ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡಾಗ ಹಲ್ಲೆಲ್ಲ ತುಂಬ ಕೆಂಪಾಗಿ, ಈ ಎಲೆ ಅಡಿಕೆ ಸುಣ್ಣ ಕಾಚು ಎಲ್ಲ ಹಾಕ್ಕೊಂಡಾಗ ಹಲ್ಲು ತುಂಬಾ ಕೆಂಪಾಗಿ ಕರೆ ಹಿಡಿಯೋ ರೀತಿ ಹಿಡಿದ್ಬಿಡುತ್ತೆ. ಸೊ ಈ ಹಲ್ಲಿನಲ್ಲಿ ಕಟ್ಟಿರುವಂತಹ ಕಲೆಗಳನ್ನು ತೆಗೆದುಕೊಳ್ಳೋಕೆ ನೀವು ಈ ಒಂದು ಮಸಿಯಿಂದ ಹಲ್ಲನ್ನು ಉಜ್ಜಿದ್ರೆ ಖಂಡಿತವಾಗಿಯೂ ನಿಮ್ಮ ಹಲ್ಲು ಪಳಪಳ ಅಂತ ಹೊಳೆಯೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇರೋದಿಲ್ಲ. ಸೊ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಇದ್ರ ರಿಸಲ್ಟ್ ಏನು ಅಂತೇಳಿ ಗೊತ್ತಾಗುತ್ತೆ. ನಾವು ಬಿಗಿನರ್ಸ್ ಇದ್ದೀವಿ, ನಮಗೆ ಹೂ ಕಟ್ಟೋದಂದರೆ ತುಂಬ ಇಷ್ಟ, ಆದರೆ ಹೂ ಕಟ್ಟೋಕ್ಕೆ ಬರಲ್ಲ ಅಂತ ಹೇಳೋರು ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡೋದ್ರಿಂದ ನೀವು ಚೆನ್ನಾಗಿ ಹೂವನ್ನು ಕಟ್ಟಬಹುದು. ಹೇಗಪ್ಪ ಅಂತ ಹೇಳಿದರೆ, ಮನೆಯಲ್ಲಿ ಸ್ಟ್ರೈನರ್ ಸ್ಪೂನ್ ಅಂತೇಳಿ ಇದ್ದೇ ಇರುತ್ತೆ ಅಲ್ವಾ, ಆ ಸ್ಪೂನ್ಗೆ ನೀವು ಕಟ್ಟಬೇಕಾಗಿರುವಂತಹ ದಾರವನ್ನು ಲಾಸ್ಟ್ ಏನು ಹೋಲಿದೆ ಅದಕ್ಕೆ ನೀವು ದಾರವನ್ನು ಹಾಕಿ ಗಂಟು ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿಯಾಗಿ ಒಂದು ಸುತ್ತು ನೀವು ತೆಗೆದುಕೊಂಡು ಬಂದ ಮೇಲೆ ಮತ್ತೆ ನೀವು ಅಲ್ಲಿ ಲಾಸ್ಟ್ ಎಡ್ಜಲ್ಲಿ ನೀವು ಮತ್ತೆ ಗಂಟು ಹಾಕ್ಕೊಳ್ಬೇಕು. ಎಗೇನ್ ನೀವು ಪುನಃ ಅದೇ ರೀತಿ ಮಾಡ್ಕೋಬೇಕು. ಒಂದು 3 ಸುತ್ತು ನೀವು ಆ ರೀತಿ ಮಾಡ್ಕೊಂಡ್ಮೇಲೆ ನೀವು ಈಸಿಯಾಗಿ ಹೂವನ್ನು ಕಟ್ಕೊಳ್ತಾ ಹೋಗ್ಬೋದು. ಬನ್ನಿ ಹೇಗೆ ಅಂತ ಹೇಳಿ ನೋಡ್ತಾ ಹೋಗೋಣ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಪ್ರತಿ ಸುತ್ತನ್ನು ನೀವು ಸುತ್ಕೊಂಡು ಬಂದಾಗ ಲಾಸ್ಟಲ್ಲಿ ನೀವು ಒಂದೊಂದು ಗಂಟನ್ನು ಹಾಕ್ಕೊಳ್ಬೇಕು. ಇದು ಒಂದು 3 ಲೇಯರ್ ಆದರೆ ಸಾಕು. ಕೈಯಿಂದ ಹೂವನ್ನು ಕಟ್ಟೋಕೆ ಬರಲ್ಲ ಅನ್ನೋರು ನೀವು ಈ ರೀತಿ ಮಾಡ್ಕೊಂಡು ಕಟ್ಟಿದಾಗ ತುಂಬ ಈಸಿಯಾಗಿ ಕಟ್ಕೊಳ್ಬಹುದು. ಇವಾಗ ನೋಡಿ, ಇವಾಗ ಇದು ರೆಡಿಯಾಗಿದೆ. ನೆಕ್ಸ್ಟ್ ನಾನು ನಿಮಗೆ ಹೂವನ್ನು ಕಟ್ಟಿ ತೋರಿಸ್ತೀನಿ ನೋಡಿ. ಹೂವನ್ನು ದಾರದ ಒಳಗಡೆ ಹಾಕೊಳ್ಳಿ ಅಂತ ಹೇಳಿ ಒಂದು ಮಧ್ಯದ ಏನು ದಾರ ಇದೆ ಅದನ್ನು ನೀವು ಕೈಯಿಂದ ಎತ್ತಿ ಹಿಡಿದು ಒಳಗಡೆ ತಳ್ಳಿದಾಗ ಸೊ ಆ ಕಡೆ ಈ ಕಡೆಗೆ ದಾರ ಸಿಗುತ್ತೆ ನೋಡಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮಧ್ಯಕ್ಕೆ ಒಂದು ದಾರ ಬರೋ ಹಾಗೆ ನೀವು ಹೂವನ್ನು ಹಾಕ್ಕೊಳ್ಬೇಕು. ಹೂವನ್ನು ಆ ಕಡೆ ಈ ಕಡೆ ಮೇಲೆ ಕೆಳಗೆ, ಕೆಳಗೆ ಒಂದು ಹೂವು ಮೇಲೆ ಒಂದು ಹೂವನ್ನು ಹಾಕಿ ನೀವು ಕೈಯಲ್ಲಿ ಕಟ್ಟೋಕೆ ಒಂದು ದಾರವನ್ನು ಇಟ್ಕೊಂಡಿರಬೇಕು. ಹೂವನ್ನು ಹಾಕಿದ ಮೇಲೆ ಹೂವಿನ ಮೇಲೆ ಆ ದಾರವನ್ನು ಹಾಕಿ 3 ದಾರ ಏನಿರುತ್ತೆ ಅದ್ರ ಒಳಗಡೆ ಹಾಕಿ ನೀವು ತಗೊಂಡಿರೋ ದಾರದ ಒಳಗಡೆ ನುಗ್ಗಿಸಿ ಒಂದು ಗಂಟನ್ನ ರೀತಿ ಹಾಕೋ ರೀತಿ ನೀವು ಮಾಡ್ಕೊಳ್ಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಅದೇ ರೀತಿ ನೀವು ಹತ್ತತ್ರಕ್ಕೆ ನೀವು ಹಾಕೊಳ್ತಾ ಬಂದಾಗ ಈಸಿಯಾಗಿ ನೀವು ಹೂವನ್ನು ಕಟ್ಕೊಳ್ಬಹುದು. ನಾವು ಕೈಯಿಂದ ಕಟ್ಟುವಾಗ ಏನಾಗುತ್ತೆ, ದೂರ ದೂರಕ್ಕೆ ಆಗ್ಬಿಡುತ್ತೆ, ಇಲ್ಲಾಂದರೆ ಬಿಡಿ ಬಿಡಿಯಾಗಿ ಹೂವು ಬಿದ್ದೋಗ್ಬಿಡುತ್ತೆ. ಬಟ್ ನೀವು ಈ ರೀತಿ ಮಾಡಿಕೊಂಡು ನೀವು ಹೂವನ್ನು ಕಟ್ಟೋದ್ರಿಂದ ತುಂಬಾ ಹತ್ತತ್ರವಾಗಿ ಇರುತ್ತೆ, ಬಟ್ ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸೊ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೇನೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ.
ನೋಡಿ, ಇವಾಗ ರೆಡಿಯಾಗಿದೆ. ಎಷ್ಟು ನೀಟಾಗಿ ಹತ್ತತ್ರವಾಗಿ ಇದೆ ಅಂತ ಹೇಳಿ. ಸೊ ಕೈಯಿಂದ ಕಟ್ಟೋಕ್ಕೆ ಬರಲ್ಲ ಅನ್ನೋರು ಈ ರೀತಿಯಾಗಿ ನೀವು ಸ್ಟ್ರೈನರ್ ಸ್ಪೂನನ್ನು ಬಳಸಿ ಕಟ್ಟೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದನ್ನು ಬೇಕಿದ್ರೆ ಈ ತುರ್ಬೆಲ್ಲ ಹಾಕ್ಕೊಂಡಿರ್ತೀರ ನೋಡಿ, ಆ ರೀತಿ ಹಾಕ್ಕೊಂಡಾಗ ಚೆನ್ನಾಗಿ ಅದಕ್ಕೆ ಸುತ್ತಕೊಂಡು ನೀವು ಇದನ್ನು ಮುಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಹೂವು ಕಟ್ಟೋಕ್ಕೂ ತುಂಬ ಈಸಿಯಾಗಿರುತ್ತೆ. ಸೊ ಒಂದ್ಸಲ ನೀವು ಟ್ರೈ ಮಾಡಿ. ಗೈಸ್, ಇವತ್ತಿನ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.